ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ವೈಮಾನಿಕ ದಾಳಿ, ಸಾವಿರಾರು ಮಂದಿಯ ರಕ್ಷಣೆ, ಜಿಲ್ಲಾಡಳಿತದಿಂದ ಅಣುಕು ಕಾರ್ಯಾಚರಣೆ. ಕಾರವಾರದ ಗ್ರಾಸಿಂ ಅನಿಲ ಘಟಕದಲ್ಲಿ ಬಾಂಬ್ ದಾಳಿಯಿಂದ ಹಾನಿಗೀಡಾದ ಕಟ್ಟಡದಲ್ಲಿ ಸಿಲುಕಿದ್ದ ಮೂವತ್ತೇಳು ಮಂದಿಯ ಸುರಕ್ಷಿತ ರಕ್ಷಣೆ, ಕೈಗಾ ಅಣು ವಿದ್ಯುತ್ ಸ್ಥಾವರದಲ್ಲಿ ಸಂಭವಿಸಿದ ಬೆಂಕಿ ಆಕಸ್ಮಿಕದಿಂದ ಹನ್ನೊಂದು ಮಂದಿಯ ಸುರಕ್ಷಿತ ರಕ್ಷಣೆ, ನೌಕಾನೆಲೆ ಪ್ರದೇಶದ ಸಿವಿಲ್ ಕಾಲೋನಿಯಲ್ಲಿ ಬೆಂಕಿ ಆಕಸ್ಮಿಕದಿಂದ ಹನ್ನೊಂದು ಮಂದಿಯನ್ನು ಸುರಕ್ಷಿತ ರಕ್ಷಣೆ, ರೈಲ್ವೆ ನಿಲ್ದಾಣದಲ್ಲಿ ಸಂಭವಿಸಿದ ಬಾಂಬ್ ದಾಳಿಯಿಂದ ಗಾಯಗೊಂಡ ಹತ್ತು ಜನರ ರಕ್ಷಣೆ, ರವೀಂದ್ರನಾಥ್ ಕಡಲ ತೀರದಲ್ಲಿ ಸಂಭವಿಸಿದ ಬಾಂಬ್ ದಾಳಿಯಿಂದ ಗಾಯಗೊಂಡವರನ್ನು ರಕ್ಷಿಸಿ ಇಡೀ ಬೀಚ್ನಲ್ಲಿದ್ದ ಸಾವಿರಾರು ಮಂದಿಯನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ, ಕೈಗಾ ಅಣು ವಿದ್ಯುತ್ ಸ್ಥಾವರದ ಅಣು ವಿಕಿರಣ ಸೋರಿಕೆಯ ಮುನ್ನೆಚ್ಚರಿಕಾ ಕ್ರಮವಾಗಿ ಹರ್ಟುಗಾ ಗ್ರಾಮದ ಎಲ್ಲಾ ನಾಗರಿಕರ ಸ್ಥಳಾಂತರ. ಇದೆಲ್ಲ ನೈಜ ಘಟನೆಯಲ್ಲ. ಯುದ್ಧದಂತಹ ತುರ್ತು ಸಂದರ್ಭದಲ್ಲಿ ಉಂಟಾಗುವ ಸಂಭವನೀಯ ಅಪಘಾತಗಳಿಂದ ಸಾರ್ವಜನಿಕರನ್ನು ರಕ್ಷಿಸುವ ಕುರಿತಂತೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಕೇಂದ್ರ ಗೃಹ ಸಚಿವಾಲಯದ ನಿರ್ದೇಶನದಂತೆ ಸೋಮವಾರ ಕಾರವಾರದ ವಿವಿಧ ಭಾಗಗಳಲ್ಲಿ ಕೈಗೊಂಡ ಆಪರೇಷನ್ ಅಭ್ಯಾಸ್ ನಾಗರಿಕ ರಕ್ಷಣಾ ಮಾದರಿಯ ಅಣುಕು ಕಾರ್ಯಾಚರಣೆ ಚಟುವಟಿಕೆಗಳು ಹಾಗೂ ಬಿಣಗಾದ ಗ್ರಾಸಿಮ್ ಇಂಡಸ್ಟ್ರೀಸ್ನಲ್ಲಿ ಕಟ್ಟಡ ಕುಸಿದು ಬಿದ್ದಾಗ ಸ್ಥಳದಲ್ಲಿದ್ದ ಜನರನ್ನು ರಕ್ಷಣೆ ಮಾಡುವ ಬಗ್ಗೆ, ಕೈಗಾ ಅಣು ವಿದ್ಯುತ್ ಕೇಂದ್ರದ ಒಳಗೆ ಬೆಂಕಿ ಅವಘಡದಿಂದ ರಕ್ಷಣೆ ಮಾಡುವ ಅಣುಕು ಕಾರ್ಯಾಚರಣೆ, ಅಮದಳ್ಳಿಯ ನೇವಲ್ ಬೇಸ್ ಬಳಿ ಸಿವಿಲಿಯನ್ ಕಾಲೋನಿಯಲ್ಲಿ ಅಗ್ನಿ ಅವಘಡದಿಂದ ರಕ್ಷಣಾ ಕಾರ್ಯಾಚರಣೆ, ಕಾರವಾರದ ರವೀಂದ್ರನಾಥ್ ಟ್ಯಾಗೋರ್ ಬೀಚ್ನಲ್ಲಿ ಬಾಂಬ್ ದಾಳಿಯಿಂದ ಸಾರ್ವಜನಿಕರನ್ನು ರಕ್ಷಣೆ ಮಾಡುವ ಅಣುಕು ಕಾರ್ಯಾಚರಣೆ ಮತ್ತು ಅಣು ವಿಕಿರಣದಿಂದ ಸಾರ್ವಜನಿಕರ ರಕ್ಷಣೆ ಕುರಿತಂತೆ ಹರ್ಟುಗಾ ಗ್ರಾಮದಿಂದ ಸಾರ್ವಜನಿಕರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ, ರೈಲ್ವೆ ನಿಲ್ದಾಣದಲ್ಲಿನ ಬಾಂಬ್ ದಾಳಿಯಿಂದ ಸಾರ್ವಜನಿಕರನ್ನು ರಕ್ಷಣೆ ಮಾಡುವ ಅಣುಕು ಕಾರ್ಯಾಚರಣೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಕೈಗೊಳ್ಳಲಾಯಿತು. ಕಾರ್ಯಾಚರಣೆಯಲ್ಲಿ ನೌಕಾಪಡೆ, ಕೋಸ್ಟ್ ಗಾರ್ಡ್, ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ, ಎನ್ಡಿಆರ್ಎಫ್, ಪೊಲೀಸ್, ಕರಾವಳಿ ಪೊಲೀಸ್, ರೈಲ್ವೆ ರಕ್ಷಣಾ ಪಡೆ, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆ, ಗೃಹ ರಕ್ಷಕ ದಳ, ಕಂದಾಯ, ಆರೋಗ್ಯ, ಮೀನುಗಾರಿಕೆ, ನಗರಸಭೆ ಸೇರಿದಂತೆ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು, ಎನ್ಎಸ್ಎಸ್, ಎನ್ಸಿಸಿ ಸೇರಿದಂತೆ ವಿವಿಧ ಸ್ವಯಂ ಸೇವಾ ಸಂಘಟನೆಗಳ ಸದಸ್ಯರು ಸಕ್ರಿಯವಾಗಿ ಭಾಗವಹಿಸಿದ್ದರು. ಸಂಜೆ ಏಳು ಮೂವತ್ತರಿಂದ ಎಂಟು ಗಂಟೆಯ ಅವಧಿಯಲ್ಲಿ ಬ್ಲ್ಯಾಕ್ಔಟ್ ಕಾರ್ಯಾಚರಣೆ ನಡೆಸಲಾಗಿದ್ದು, ಈ ಅವಧಿಯಲ್ಲಿ ಸೈರನ್ ಮೊಳಗಿದ ತಕ್ಷಣ Karwar ನಗರ ಪ್ರದೇಶದಲ್ಲಿ ಸಾರ್ವಜನಿಕರು ತಮ್ಮ ಮನೆಗಳ ಕಿಟಕಿ ಬಾಗಿಲು ಮುಚ್ಚಿ ವಿದ್ಯುತ್ ದೀಪಗಳನ್ನು ಬಂದ್ ಮಾಡಿ ಕತ್ತಲು ಮಾಡಿದರು.
ವಾಹನ ಸವಾರರು ತಾವು ಚಲಾಯಿಸುತ್ತಿದ್ದ ವಾಹನಗಳನ್ನು ಬಂದ್ ಮಾಡಿ ಹೆಡ್ಲೈಟ್ ಆರಿಸಿ ರಸ್ತೆಯ ಪಕ್ಕದಲ್ಲಿ ಸುರಕ್ಷಿತವಾಗಿ ನಿಂತು ಬ್ಲ್ಯಾಕ್ಔಟ್ ಕಾರ್ಯಾಚರಣೆಗೆ ಸಹಕಾರ ನೀಡಿದರು. ಕೈಗಾ ಟೌನ್ಶಿಪ್ನಲ್ಲಿ ಕೂಡ ಬ್ಲ್ಯಾಕ್ಔಟ್ ಕಾರ್ಯಾಚರಣೆ ಕೈಗೊಳ್ಳಲಾಯಿತು. ಬ್ಲ್ಯಾಕ್ಔಟ್ ಕಾರ್ಯಾಚರಣೆಗಾಗಿ ಒಟ್ಟು ಹದಿಮೂರು ಸೈರನ್ಗಳನ್ನು ಅಳವಡಿಸಲಾಗಿತ್ತು. ಅಣುಕು ಕಾರ್ಯಾಚರಣೆ ಕುರಿತು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಮಾತನಾಡಿದರು. ಈ ಅಣುಕು ಕಾರ್ಯಾಚರಣೆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ control room, police control room ಅನ್ನು ಅತ್ಯಂತ ಪರಿಣಾಮಕಾರಿಯಾಗಿ ವ್ಯವಸ್ಥಿತಗೊಳಿಸಿದ್ದು ಮಾತ್ರವಲ್ಲದೆ ಒಂದು ಶ್ಯಾಡೋ ಕಂಟ್ರೋಲ್ ರೂಮ್ ಕೂಡ ತೆರೆಯಲಾಗಿತ್ತು. ತುರ್ತು ಸಂದರ್ಭದಲ್ಲಿ ಅನುಕೂಲವಾಗುವಂತೆ ಹಾಟ್ಲೈನ್ ಸಂಪರ್ಕಗಳನ್ನು ಕೂಡ ಪಡೆಯಲಾಗಿತ್ತು ಎಂದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ತಹಶೀಲ್ದಾರ್ ನರೋನಾ ಹಾಗೂ ಅಧಿಕಾರಿಗಳು ಇದ್ದರು.
ಕಾರವಾರಲ್ಲಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಆರು ಲೊಕೇಶನ್ಸಲ್ಲಿ ನಾವು ಮಾಕ್ ಡ್ರಿಲ್ಲನ್ನು ಮಾಡಿದ್ದೀವಿ. ನಾಲ್ಕು ಗಂಟೆಯಿಂದ ಇಲ್ಲಿ ತನಕ ನಡೀತಾ ಇದೆ. ಇನ್ನು ಏಯ್ಟ್ ಓ ಕ್ಲಾಕ್ ತನಕ ಮಾಕ್ ಡ್ರಿಲ್ಸ್ ನಡೆಯುತ್ತೆ. ಫಸ್ಟಾಗಿ ನಮ್ಮ ಡಿ ಸಿ ಕಂಟ್ರೋಲ್ ರೂಮ್ಗೆ ಒಂದು ನಾಲ್ಕು ಗಂಟೆಗೆ ಫೋನ್ ಬಂತು. ಗ್ರಾಸಿಮ್ ಇಂಡಸ್ಟ್ರಿನಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಗಿರೋ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿ ನಮ್ಮ ಕಂಟ್ರೋಲ್ ರೂಮ್ಗೆ ಫಸ್ಟ್ ಇನ್ಫಾರ್ಮೇಷನ್ ರಿಸೀವ್ ಆಯಿತು. ಎಂಟೈರ್ ಆಪರೇಷನ್ ನಾವು ಕಂಪ್ಲೀಟ್ ಮಾಡಿ, ಅಲ್ಲಿ ಟೀಮ್ಸ್ ಮೊಬಿಲೈಸ್ ಮಾಡಿ, ಆ್ಯಂಬುಲೆನ್ಸ್ ಮೊಬಿಲೈಸ್ ಮಾಡಿ, ಅಲ್ಲಿ ಆ, ಜನರನ್ನು ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ತನಕ ನಮಗೆ ಟೋಟಲಿ ಥರ್ಟಿ ಏಯ್ಟ್ ಮಿನಿಟ್ಸ್ ಆಯಿತು. ವಿತಿನ್ ಥರ್ಟಿ ಏಯ್ಟ್ ಮಿನಿಟ್ಸ್ ನಾವು ಎಂಟೈರ್ ಅಲ್ಲಿರುವ ಅವರನ್ನು ರೆಸ್ಕ್ಯೂ ಮಾಡಿ ಸೇಫ್ ಲೊಕೇಶನ್ಗೆ ಕರ್ಕೊಂಡು ಹೋಗಿ ಫಸ್ಟ್ ಏಡನ್ನು ಕೊಡುವ ತನಕ ನಮಗೆ ಮಾಡಲಿಕ್ಕೆ ಆಗ್ತಾ ಇತ್ತು. ಆ, ಎರಡನೇದು ನಮಗೆ fire accident nuclear power plant ಕೈಗಾನಲ್ಲಿ ಅಂತ ಒಂದು ಮಾಕ್ ಡ್ರಿಲ್ ಮಾಡಿದ್ದೀವಿ. ನಮಗೆ ಡಿ ಸಿ ಕಂಟ್ರೋಲ್ ರೂಮ್ಗೆ ಮಾಹಿತಿ ಫೋರ್ ಫಿಫ್ಟೀನ್ಗೆ ರಿಸೀವ್ ಆಯಿತು. ಇಮಿಡಿಯೇಟ್ಲಿ ನಾವು ಪೊಲೀಸ್ ಕಂಟ್ರೋಲ್ ರೂಮ್, ಫೈರ್ ಅವರು, ನಮ್ಮ ರೆವೆನ್ಯೂ ಅವರು, ಡಾಕ್ಟರ್ಸ್ಗೆ ನಾವು ಅಲ್ಲಿ ಸ್ಪಾಟಿಗೆ ಕಳಿಸಿದ್ದೀವಿ. ಇದು ಕೂಡ almost thirty eight to forty ಮಿನಿಟ್ಸಲ್ಲಿ ನಾವು ಎಂಟೈರ್ ರೆಸ್ಕ್ಯೂವನ್ನು ಮಾಡಿ ಜನರನ್ನು ಸೇಫ್ ಲೊಕೇಶನ್ಗೆ ಕಳಿಸಿ ಮೆಡಿಕಲ್ ಏಡನ್ನು ಕೊಡೋದಕ್ಕೆ ಫಾರ್ಟಿ ಮಿನಿಟ್ಸ್ ನಮಗೆ ಟೈಮಿಂಗ್ ಆಯಿತು. ಇದಕ್ಕೆ ಕಂಟಿನ್ಯೂಯೇಷನ್ ಆಗಿ ನ್ಯೂಕ್ಲಿಯರ್ ರೇಡಿಯೇಷನ್ ಒಂದು ಗ್ರಾಮಕ್ಕೆ ಬಂದಿದೆ, ಅಲ್ಲಿಂದ ಜನರನ್ನು ರೆಸ್ಕ್ಯೂ ಮಾಡಿ ಸೇಫ್ ಲೊಕೇಶನ್ಗೆ ತಲುಪಿಸಬೇಕು ಅಂತ ಒಂದು ಮಾಕ್ ಡ್ರಿಲ್ಲನ್ನು ಮಾಡಿದ್ದೀವಿ. ಹರಟ್ಟುಗ ಅಂತ ವಿಲೇಜಿಂದ ಜನರನ್ನು ಶಿಫ್ಟ್ ಮಾಡಿ ಸಿದ್ದರಲ್ಲಿರುವ ಬಿ ಸಿ ಎಂ ಹಾಸ್ಟೆಲಲ್ಲಿ ಹೋಗಿ ನಾವು ಸೇರಿಸಿದ್ದೀವಿ. ಇದು ನಮಗೆ ಮಾಹಿತಿ ಅರೌಂಡ್ ಫೋರ್ ಫಿಫ್ ಫೋರ್ ಫಾರ್ಟಿಗೆ ನಮ್ಮ ಡಿ ಸಿ ಕಂಟ್ರೋಲ್ ರೂಮ್ಗೆ ರಿಸೀವ್ ಆಯಿತು. ಎಂಟೈರ್ ಆಪರೇಷನ್ ನಮಗೆ ಕಂಪ್ಲೀಟ್ ಮಾಡೋದಕ್ಕೆ ಸಿಕ್ಸ್ ಫಿಫ್ಟೀನ್ ಆಯಿತು. Almost one hour fifteen minutes, one hour twenty ಮಿನಿಟ್ಸಲ್ಲಿ entire ಆಪರೇಷನನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಆ, ನಾಲ್ಕನೆಯದು ಆ, ಅಮದಳ್ಳಿ ಸಿವಿಲಿಯನ್ ಕಾಲೋನಿ ನೇವಲ್ ಬೇಸಲ್ಲಿ ಒಂದು ಫೈರ್ ಆಕ್ಸಿಡೆಂಟ್ ಆಗಿರೋ ಥರ ಮಾಕ್ ಡ್ರಿಲ್ ಆಯಿತು. ಇದು ನಮ್ಮ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫಸ್ಟ್ ಇನ್ಫಾರ್ಮೇಷನ್ ಬಂದಿದೆ, ಐದು ಗಂಟೆಗೆ ರಿಸೀವ್ ಆಯಿತು. ನಾವು ಇಮಿಡಿಯೇಟ್ಲಿ ಫೈರ್ ಫೈರ್ನವರು, ನಮ್ಮ ತಹಶೀಲ್ದಾರ್, ಮೆಡಿಕಲ್ ಟೀಮ್ ಮತ್ತು ಅಲ್ಲಿ ನೇವಿ ಅವರು, ಕೋಸ್ಟ್ ಗಾರ್ಡ್ ಅವರೆಲ್ಲ ಸೇರಿಕೊಂಡು ಆಪರೇಷನನ್ನು ಮಾಡಿದ್ದಾರೆ. ನಾವು ಒಂದು ಟೆಂಪ್ರರಿ ಹಾಸ್ಪಿಟಲ್ ಕೂಡ ಸೆಟಪ್ ಮಾಡಿದ್ದೀವಿ ಬೈತ್ಕೋಲಲ್ಲಿ ಮತ್ತು I N S Patanjali use ಮಾಡಿದ್ದೀವಿ. ಅಲ್ಲಿ ಹೋಗಿ ಜನರನ್ನು ಸೇರಿಸಿ ಫಸ್ಟ್ ಏಡ್ ಕೊಡುವ ತನಕ ಒಂದು ಫಾರ್ಟಿ ತ್ರೀ ಮಿನಿಟ್ಸಲ್ಲಿ ನಾವು ಎಂಟೈರ್ ಥಿಂಗ್ ಕವರ್ ಮಾಡಿದ್ದೀವಿ.
ಫೈನಲ್ ಆಗಿ ಒಂದು ಬಾಂಬ್ ಬ್ಲಾಸ್ಟ್ ನಮ್ಮ ರೈಲ್ವೆ ಸ್ಟೇಷನಲ್ಲಿ ಆಗಿರೋ ಥರ ಇವತ್ತು ಪ್ಲ್ಯಾನ್ ಮಾಡಿ ಅದನ್ನು ಕೂಡ ರೈಲ್ವೆ ಪೊಲೀಸ್ ಫೋರ್ಸ್ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಯವರು ಸೇರಿಸ್ಕೊಂಡು ಆ, ಮಾಡಿದ್ದಾರೆ. ನಮಗೆ ಅರೌಂಡ್ ಸಿಕ್ಸ್ ಫಿಫ್ಟೀನ್ಗೆ ಡಿ ಸಿ ಆಫೀಸ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ಬಂತು. ಇದು ಕೂಡ ಎಂಟೈರ್ ಆಪರೇಷನ್ ಕಂಪ್ಲೀಟ್ ಆಗಿದೆ. ಫಾರ್ಟಿ ತ್ರೀ ಮಿನಿಟ್ಸಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಇದು ಆದ ನಂತರ ನಾವು ಸನ್ಸೆಟ್ ಎಲ್ಲ ಆದಮೇಲೆ ಒಂದು ಬ್ಲ್ಯಾಕ್ಔಟನ್ನು ಪ್ಲ್ಯಾನ್ ಮಾಡಿದ್ದೀವಿ. ಎರಡು ಲೊಕೇಶನಲ್ಲಿ, ನಮ್ಮ ಸಿ ಎಮ್ ಸಿ ಟೌನಲ್ಲಿ ಮತ್ತು ಕೈಗಾ ಟೌನ್ಶಿಪ್ಪಲ್ಲಿ ಬ್ಲ್ಯಾಕ್ಔಟ್ ಆಪರೇಷನನ್ನು ಕೂಡ ಮಾಡಿದ್ದೀವಿ. ಸೈರನ್ಸನ್ನು ಅಳವಡಿಸಿದ್ದೀವಿ. ಒಂದು ಹದಿಮೂರು ಸೈರನ್ ನಮ್ಮ ಆ, Karwar ಮತ್ತು ಕೈಗಾ ಏರಿಯಾಸ್ನಲ್ಲಿ ಅಳವಡಿಸಿದ್ದೀವಿ. ಟೆಸ್ಟಿಂಗ್ ಕೂಡ ಆಯಿತು. ಇವತ್ತು ಮತ್ತೊಮ್ಮೆ ಮಾಕ್ ಡ್ರಿಲ್ಲಲ್ಲೂ ಕೂಡ ಟೆಸ್ಟಿಂಗ್ ಆಗುತ್ತೆ. ಸೈರನ್ ಬಂದ ತಕ್ಷಣ ಎಲ್ಲರೂ ಬ್ಲ್ಯಾಕ್ಔಟ್ ಮಾಡೋದಕ್ಕೆ ಎಲ್ಲರಿಗೂ ಅನೌನ್ಸ್ಮೆಂಟ್ ಆಯಿತು. ಅದು ಒಂದು ಕೂಡ ನಾವು ಪ್ರಯತ್ನ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಆ, ನಮ್ಮ ಕಂಟ್ರೋಲ್ ರೂಮ್ಸನ್ನು ತುಂಬ ಸ್ಟ್ರಾಂಗ್ ಆಗಿ ಸ್ಟೆಬಿಲೈಸ್ ಮಾಡಿದ್ವಿ. D C office control room, police control room ಮತ್ತು ಒಂದು ಶ್ಯಾಡೋ ಕಂಟ್ರೋಲ್ ರೂಮ್ ಕೂಡ ಎಸ್ಟಾಬ್ಲಿಷ್ ಮಾಡಿದ್ವಿ. ಹಾಟ್ ಲೈನ್ಸನ್ನು ಎಸ್ಟಾಬ್ಲಿಷ್ ಮಾಡಿದ್ವಿ ಈಗಾಗಲೇ. ಅಂದರೆ ಯಾವುದಾದ್ರೂ ಕಮ್ಯುನಿಕೇಷನ್ ಸಿಸ್ಟಮ್ ಕಟ್ ಆಗಿದ್ರೆ ನಾವು ಡೈರೆಕ್ಟಾಗಿ ಇಂಪಾರ್ಟೆಂಟ್ ಇನ್ಸ್ಟಿಟ್ಯೂಷನ್ ಜೊತೆಗೆ, ನೇವಿ ಇರ್ಬೋದು, ಕೈಗಾ ಇರ್ಬೋದು, ಇಲ್ಲಿರುವ ಇಂಡಸ್ಟ್ರೀಸ್ ಇರ್ಬೋದು, ಇವ್ರ ಜೊತೆಗೆ ಮಾತಾಡೋದಕ್ಕೆ ಹಾಟ್ಲೈನ್ ಎಸ್ಟಾಬ್ಲಿಷ್ ಮಾಡಿದ್ವಿ. ಇವತ್ತು ಅದು ಕೂಡ ಟೆಸ್ಟ್ ಆಯಿತು. ವರ್ಕಿಂಗಲ್ಲಿ ಎಂಟೈರ್ ಕೋಆರ್ಡಿನೇಷನ್ ಆ ಹಾಟ್ಲೈನ್ ಥ್ರೂನೇ ನಮಗೆ ಆಗಿರೋದು. ಶ್ಯಾಡೋ ಕಂಟ್ರೋಲ್ ರೂಮ್ ಕೂಡ, ಅಂದರೆ ನಮ್ಮ ನಮ್ಮ ಕಂಟ್ರೋಲ್ ರೂಮ್ಸ್ಗೆ ಏನಾದರೂ ಅಟ್ಯಾಕ್ ಆಗಿದ್ರೆ ನಮಗೆ ಆಲ್ಟರ್ನೇಟ್ ಒಂದು ಸ್ಪೇಸ್ ಇರಬೇಕು ಅಂತ ಅದು ಕೂಡ ನಾವು ಸೆಟಪ್ ಮಾಡಿ ಇವತ್ತು ಟೆಸ್ಟ್ ಮಾಡಿದ್ವಿ. ಸೊ ನಮ್ಮ ಮಾಕ್ ಡ್ರಿಲ್ಲನ್ನು ನಾವು ಇವತ್ತು ತುಂಬ ಸಕ್ಸಸ್ಫುಲ್ ಆಗಿ ಎಲ್ಲ ಇಲಾಖೆ ಸೇರಿಕೊಂಡು, ಪೊಲೀಸ್ ಅವರು, ರೆವೆನ್ಯೂ ಅವರು, ಫೈರ್ ಅವರು, navy, coast guard, volunteer, civil defence volunteers ಇಟ್ಕೊಂಡು, ಹೋಮ್ ಗಾರ್ಡ್ ಇಟ್ಕೊಂಡು ಇವತ್ತು ತುಂಬ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ವಿ.
ಶ್ಯಾಡೋ ಕಂಟ್ರೋಲ್ ರೂಮ್ ಎಲ್ಲಿರುತ್ತೆ ಮೇಡಮ್?
ಶ್ಯಾಡೋ ಕಂಟ್ರೋಲ್ ರೂಮ್ ಅಂದರೆ ಒಂದು ಸೀಕ್ರೆಟ್ ಆಗಿ ಬೇರೆ ಕಡೆ ನಾವು ಸೆಟಪ್ ಮಾಡಿದ್ದೀವಿ.
ಬೇರೆ.
ಸೊ ಅದು ಕೂಡ ಟೆಸ್ಟ್ ಮಾಡಿದ್ದೀವಿ.
Send send send.